ಇವತ್ತು ಬಹಳ ಮುಖ್ಯವಾದಂಥ ಒಂದು ವಿಷಯ, ಎಲ್ಲ ರೈತರು ನಮ್ಮ ಬೆಂಗಳೂರು ಭಾಗದಿಂದ ಭಾಳಷ್ಟು ರೈತರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಒಬ್ಬ ವ್ಯಕ್ತಿ ಮೇಲೆ. ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಒಡೆಯ ಅನ್ನೋದು ವಂಶಸ್ಥರ ಹೆಸರು ಇಟ್ಕೊಂಡಿರ್ಬೋದು, ಅಥವಾ ತಾನು ಮಾಡ್ಯಾನೋ ಏನು ತನ್ನ ವಂಶನೋ, ಅವ್ರ ವಂಶಸ್ಥರು ಎಲ್ಲ ಗೋಮಾತೆನೆಲ್ಲ ಸಾಕಿ ಸಲುವಿ ಬೆಳೆಸಿ ಇವ ಹಂಗಾಗಿ ಇವ ಒಬ್ಬನೇ ಹಳ್ಳಿಕಾರ್ ಒಡೆಯನೋ ಅಲ್ಲ. ಹಳ್ಳಿಕಾರ್ ಒಡೆಯ ಅಂದ್ರೆ ಏನು? ಇವ ಒಬ್ಬನ ಒಡೆಯನ? ಇವ್ನಿಗೆ ಹಬ್ಬಬ್ಬ ಅಂದ್ರೆ ವಯಸ್ಸೆಷ್ಟು? 30ರಿಂದ 33 ಇರಬೇಕೇನೋ ಭಾಳ ಮಾಡಿ. ಹಿಂದೆ ಇರ್ತಕ್ಕಂಥ ರೈತರು ದನಗಳನ್ನೆಲ್ಲ ರೇಸ್ ಬಿಡ್ತಾ ಇದ್ರು, ಅದೊಂದು ಸ್ಪರ್ಧೆ. ಇಲ್ಲೇ ನಮ್ಮ ಹಾವೇರಿ ಜಿಲ್ಲೆದಾಗ ಹೋರಿ ಹಬ್ಬ ಮಾಡ್ತೀವಿ ನ್ಯಾಚುರಲ್ ಆಗಿ. ಯಾಕಂತಂದ್ರೆ ಯಾರು ಹೋರಿ ಆ ಸ್ಪರ್ಧೆದಾಗ ಗೆಲ್ತತೋ ಅವ್ರಿಗೆ ಬಹುಮಾನ ಅಂತಂದು ನಮ್ಮ ಹಾವೇರಿ ಜಿಲ್ಲೆದಾಗ ನಾವು ಇಟ್ಟಿರ್ತಾರ. ಅಂದ್ರೆ ನಮ್ಮ ಹೋರಿ ಬಸಣ್ಣ ಅಂತ ಅದಾರ ನಮ್ಮ ಹಾವೇರಿ ಜಿಲ್ಲೆದಾಗ. ನಮ್ಮ ಹಾವೇರಿ ಜಿಲ್ಲೆದಾಗ ಭಾಳಷ್ಟು ಫೇಮಸ್, ಭಾಳ ಪ್ರಸಿದ್ಧಿ ಆಗೈತಿ ನಮ್ಮ ರಾಜ್ಯದಂತ ಹೋರಿ ಹಬ್ಬ ಮಾಡ್ದಂದ್ರೆ ನಮ್ಮ ಹಾವೇರಿ ಜಿಲ್ಲೆದಾಗ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಅಣ್ಣ ತಮ್ಮಂದ್ರೆ. ಇವತ್ತಿನ ದಿನ ಒಬ್ಬವ ಹಳ್ಳಿಕಾರ್ ಒಡೆಯ ಒಡೆಯ ಅಂತಾರ. ಏನಪ್ಪ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಒಡೆಯ ಅಂತ ಹೆಸರಿಟ್ಕೊಂಡಿರಲ್ಲ, ನೀನು ಗೋಮಾತೆಗೆ ಹೆಂಗ ಒಡೆಯ ಹಾಕಿದಿ? ನನ್ನ ಪ್ರಶ್ನೆ, ಗೋಮಾತೆಗೆ ನೀ ಒಡೆಯನಾ? ಏನ ನಿಮ್ಮ ವಂಶಸ್ಥರು ಸಾಕಿ ಸಲುವಿ ಬೆಳೆಸಿದ್ರ ಹೇಳೋಣ? ನೀನು ನಮ್ಮ ರೈತರ ಹತ್ರ ರೈಸ್ಗೆ ಆಟ ಆಡಿಸ್ತಾನೆ ಅಂತ ಹೇಳಿ ನಾ ಹಳ್ಳಿಕಾರ್ ಒಡೆಯ ಅಂತ ಹೇಳಿ ಹೆಸರಿಟ್ಕೊಂಡ್ಬಿಟ್ಟು ದುಡ್ಡು ವಸೂಲಿ ಮಾಡ್ತಿದೀಯ ಅಂತಂದು ಎಷ್ಟೋ ಜನ ರೈತರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾನು ರೈತರ ಸಮೇತ ಬಂದು ನಿಮ್ಮ ಮನೆ ಹತ್ರನ ಕೇಳ್ತೇನೆ. ನಾನು ಅಲ್ಲೇ ಇಲ್ಲೇ ಕುತ್ಕೊಂಡ್ ಮಾತಾಡಂಗಿಲ್ಲ. ಮೊದಲನೇದಾಗಿ ವಿಷಯ ನಮ್ಮ ಹತ್ರ ಬಂದ ಮೇಲೆ ಗೊತ್ತಾಯ್ತು, ಪಾಪ ಯಲಹಂಕ ಮಂಜು ಸಹೋದರ ಇದ್ರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೂಡ ಮಾಡಿದ್ದೀರಿ, ಗೊತ್ತೈತ್ ನಮ್ಗ. ನಾನು ನೋಡಿ ನೋಡಿ ಸಾಕಾತು. ನಾನು ಬರ್ತೀನಿ, ಏನ ಬಂದು ನೀನ್ ಎದುರಿಗೆ ಕೇಳ್ತೀನಿ, ರೈತರ ಸಮೇತ ಬರ್ತೀನಿ. ನೀನ ಹೆಂಗ್ ಹಳ್ಳಿಕಾರ್ ಒಡಿ ಹಾಕಿದಿ ಅದನ್ನ ನಮ್ಗೆಲ್ಲ ರೈತರಿಗೆ ಹೇಳ್ಬೇಕು. ರೈತರ ಹೆಸರಲ್ಲಿ ಎಷ್ಟು ರೊಕ್ಕ ಉಸುಲಿ ಮಾಡಿದಿ ಅದು ಸಾಕ್ಷಿ ಸಮೇತ ಐತೆ ಅಂತ ನಮ್ಮ ರೈತರು ನೀವು ಬರ್ರಿ ಮಂಜುಳಾ ಅಕ್ಕಾರ ಅಂತ ಕರಿಯಾಕತ್ತಾರ, ನಾನು ಬರ್ತೀನಿ ಅಲ್ಲಿಗೆ. ನೀವು ಉತ್ತರ ಕೊಡ್ಬೇಕು. ನೀ ಗೋಮಾತೆಗೆ ಹೆಂಗ ನೀನು ಒಡಿ ಹಾಕಿದಿ? ನೀನೊಬ್ಬನಾನ? ನಿನಗೆ ವಯಸ್ಸೆಷ್ಟು? ನಿನ್ಕಿನ ಹಿರಿಯರು, ನಮ್ಮ ಹಿರಿಯ ರೈತ ಹೋರಾಟಗಾರರು ಸಿಕ್ಕಾಪಟ್ಟೆ ಒಡೆಯರಾದಾರ, ನಿನ್ನಂಗೆ ಹೆಸರು ಇಟ್ಕೊಂಡು ಕುತ್ಕೊಂಡಿಲ್ಲ. ನಾವು ಗೋಮಾತೆಗೆ ಒಡೆಯರಾಗಕ್ ಸಾಧ್ಯ ಇಲ್ಲ. ಗೋಮಾತೆ ಇಲ್ಲಾಂದ್ರೆ ನಾವು ಜೀವಂತವಾಗಿ ಇರಕ್ಕಾಗಲ್ಲ. ರೈತರು ನಮ್ಮ ಉಸಿರು, ನಮ್ಮ ಜೀವನ ಎಲ್ಲ ನಮ್ಮ ಗೋಮಾತೆ, ನಮ್ಮ ದನಗಳು, ನಮ್ಮ ಎತ್ತುಗಳು, ನಮ್ಮ ದೇವರು, ನಮ್ಮ ಬಸವಣ್ಣ. ಅಂತವನ್ಗ ನೀನು ಒಡೆಯ ಹಾಕಿಯ? ಥೂ, ನಿಮ್ಮ ನಾಲಾಯಕ್ಗುಳ. ಜೀವನ ಮಾಡಕ್ ಬೇರೆದ್ ಯಾವ್ದಿಲ್ವಾ ದಾರಿ ನಿಮ್ಗ? ಹಳ್ಳಿ ಕಾರ್ ಒಡೆಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ದುಡ್ಡು ಉಸಿಲಿ ಮಾಡ್ಕೊಂಡ್ ಅಡ್ಡಾಡ್ತಿರಲ್ಲ. ನಾವೆಲ್ಲ ರೈತ ಸಂಘದಾಗ ಹಂಗಾದ್ರೆ ಸುಮ್ಮನೆ ಕುತ್ಕೊಂಡ್ಬಿಡ್ತೇವೆ ಅಂತ ಅನ್ಕಂದ್ರ ಇದನ್ನೆಲ್ಲ ನೋಡ್ಕೊಂತ ರೈತರಿಂದ ಕಂಪ್ಲೇಂಟ್ ಬಂದಾಗ, ರೈತರ ಹೇಳಿದಾಗ, ರೈತರ ಸಮ್ಮುಖದಾಗ ಬರ್ತೇನೆ, ರೈತರ ಜೊತೆಗೆ ಬರ್ತೇನೆ. ನೀವು ಒಡೆಯ ಅಂತ ಯಾಕೆ ಇಟ್ಕಂದಿ ಅಂತ ಮೊದ್ಲು ಉತ್ತರ ಕೊಡ್ಬೇಕು. ರೈತರ ಹತ್ರ ಹೆಂಗ ಉಸ್ಲಿ ಮಾಡಿದ್ದಿ ರೊಕ್ಕನ, ಅದಕ್ಕೆ ಸಾಕ್ಷಿ ಅದಾವಲ್ಲ. ಸುಮ್ ಸುಮ್ಮನೆ ಸುಳ್ಳು ಸುಳ್ಳ ಹೇಳಕ್ಕಾಗಲ್ಲ, ಸುಳ್ಳು ಹೇಳಕ್ಕೂ ನಾವು ಹೋಗಲ್ಲ. ನೇರ ದಿಟ್ಟ ನಿರಂತರ ನಾನು ಮಾತಾಡ್ತೀನಿ. ಯಾವ್ದಾದ್ರು ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕ್ಬೋದಾಗಿತ್ತು, ಯಾಕೆ ಲೈವ್ನಲ್ಲಿ ಮಾತಾಡ್ತಾ ಇದ್ದೇನೆ ಅಂದ್ರೆ ನೇರವಾಗಿರ್ಬೇಕು ಮಾತು ಮಾತಾಡೋದು. ಅಂದ್ರೆ ನೇರವಾಗಿ ಮಾತಾಡ್ರು ಲೈವ್ನಲ್ಲಿ ಮಾತಾಡ್ತಾರ ಅಂತ ಅರ್ಥ ಮಾಡ್ಕೋಬೇಕು ನೀನು. ನೀನು ಹಳ್ಳಿ ಕಾರ್ ಒಡೆಯ, ಹಳ್ಳಿ ಕಾರ್ ಒಡೆಯ ಅಂತ ಎದಕ್ಕೆ ಹೆಸರು ಇಟ್ಕೊಂಡಿದ್ದಿ? ಏನ್ ನಿನಗೆ ಬಿರುದು ಕೊಟ್ಟಾರೋ ಯಾರಾದ್ರೂ ರೈತರು? ಯಾರು ಕೊಟ್ಟಿಲ್ಲ. ನಾನು ರೈತನ ಮಗ, ರೈತನ ಮಗ ಅಂತಿದಿ, ಒಂದ್ ದಿನಾರ ಹೋರಾಟಕ್ಕೆ ಬಂದ್ಯಾ ನಮ್ಮ ಜೊತೆಗೆ ನೀನು? ನಾವು ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬಂದ್ವಿ, ಅಷ್ಟು ಹೋರಾಟ ಮಾಡೇವಿ, ಹಿಂದಿರ್ತಕ್ಕಂಥ ಸರ್ಕಾರ ವಿರುದ್ಧ ಧ್ವನಿ ಎತ್ತೀವಿ. ಅವಾಗ ನೀ ಎಲ್ಲಿ ಹೋಗಿದ್ದಿ? ನಿನ್ನ ಮಸಡಿನ ಇಲ್ಲ. ಯಾವ ಜೋಕುಮಾರ ನಿನ್ನ ಬಿಗ್ ಬಾಸಿಗೆ ಸೆಲೆಕ್ಟ್ ಮಾಡಿದ್ದು? ಹಾ, ಅವನ ಕಣ್ಣಿಗೆ ನೀನ್ ಒಬ್ಬನ ಕಂಡಿಯ ಬಿಗ್ ಬಾಸ್ಗೆ? ನೀನ್ ರೈತನ ಮಗನಾ? ರೈತರ ಹತ್ರ ದುಡ್ಡು ತಿಂದಿ ಅಂತಂದ ರೈತರು ಹೇಳ್ತಾ ಇದ್ದಾರಂದ್ರ ಅದು ಸ್ಪಷ್ಟವಾಗ್ಬೇಕು. ನಿನಗ ನೇರವಾಗಿ ನಾನು ದೂರ್ತಾ ಇಲ್ಲ, ಸ್ಪಷ್ಟಪಡಿಸ್ಬೇಕು ಅದನ್ನ. ನೀನ್ ಹೆಂಗ ನೀನು ರೈತ ಸಂಘದ ರೈತ ಮಗ ಅದಿದಿ ಬಿಟ್ಟಿದಿ, ನಿನ್ನಷ್ಟಕ್ಕೆ ನೀನು ಹೊಲ ಮಾಡ್ಕೊಂಡ್ ನೀ ಇರ್ದಿರ್ಬೋದು. ರೈತರಿಗೋಸ್ಕರ ಒಂದಿನ ಆದ್ರೂ ನೀ ಧ್ವನಿ ಎತ್ತಿದೀಯಾ? ನೀ ಹೋರಾಟ ಮಾಡಿದೀಯಾ? ಯಾವ ಹೋರಾಟದ ಭಾಗಿಗೆ ನೀನ ಹೇಳ್ಬೇಕಲ್ಲ ನಮ್ಗ. ಅದು ನಾಡಿನ ಜನರಿಗೆ ಗೊತ್ತಾಗ್ಬೇಕಲ್ಲ, ನಮ್ಮ ರಾಜ್ಯದಾಗ ಗೊತ್ತಾಗ್ಬೇಕ ನೀ ಯಾವ ಹೋರಾಟ ಮಾಡಿದಿ, ನೀ ಏನ ಎಂತ ಹಳ್ಳಿಕಾರ್ ಒಡೆಯ, ನಿನ್ನಷ್ಟಕ್ಕೆ ನೀನ ಹೆಸರಿಟ್ಕಂದ ಫೋಸ್ ಕೊಡತ್ತೀಯ, ಯಾರಿಗ್ ಗೊತ್ತು? ನಿನಗಂತ ಯಾರು ಬಿರುದು ಕೊಟ್ಟಿಲ್ಲ ಬಿಡು. ನನಗ ನಾನ್ ಅನ್ಕಂದಿರೋ ಮಟ್ಟಿಗೆ ನಿನ್ ಈ ರೋಡಿಜಮ್ಮು, ಈ ದಿಮಾಕ್, ಒಣ ದಿಮಾಕು, ಏಯ್ ನಮ್ಮ ಎಲ್ಲ ಉತ್ತರ ಕರ್ನಾಟಕದವ್ರ ಇದ್ರಿಗೆ ನಡೆಯಂಗಿಲ್ಲ. ಬಾ, ನಮ್ಮ ಊರಾಗ ಹಾವೇರಿ ಜಿಲ್ಲೆದಾಗ ಹೋರಿ ಹಬ್ಬ ಮಾಡ್ತಾರ ಬಸಣ್ಣ ಅಂತಂದು. ಅವ್ನ್ ನೋಡ್ ನಾಚ್ಬೇಕು ನೀನ್ ಬಂದಿದ್ದೆ ಅಂತಲ್ಲ ಒಂದ್ಸರಿ ಬಸವಣ್ಣ ನಂತರ. ಅವರೆಲ್ಲ ಯಾಕಣ ನೀ ಏನ್ ಇಟ್ಟಿಯಣ್ಣ ನಿಮ್ ಹೋರಿಗಳಿಗೆಲ್ಲ ಅಂತಂದೆ. ಒಂದೊಂದಕ್ಕ ನಾ ಹೆಸರು ಬ್ಯಾರೆ ಬ್ಯಾರೆ ಇಟ್ಟೇನಿ ಮಂಜಕ್ಕ, ರಾಜ ಅಂತ ಇಟ್ಟೇನಿ, ವಿವಿಧ ಹೆಸರು ಇಟ್ಟೇವಿ ಮಂಜಕ್ಕ, ಬಸಣ್ಣ ಅಂತ ಇಟ್ಟೇವಿ, ಬಸವ ಅಂತ ಇಟ್ಟೇನಿ ಅಂತ ಹೇಳಿದ. ಅವನಷ್ಟಕ್ಕೆ ಅವನ ಬಸಣ್ಣನ ಇಟ್ಕೋಬೋದಾಗಿತ್ತಲ್ಲ. ಹೋರಿ ಬಸಣ್ಣ ಅಂತ ಅದಾನ ನಮ್ಮ ಹಾವೇರಿ ಜಿಲ್ಲೆದಾಗ. ಅವರು ನಮ್ಮ ಹೋರಿ ಹಬ್ಬ ಮಾಡ್ತಾರ. ಹೋರಿ ಹಬ್ಬ ಅಂದ್ರೆ ನಮ್ಮ ಹಾವೇರಿ ಜಿಲ್ಲೆದಾಗ ಬಹಳ ಫೇಮಸ್. ಎಲ್ಲಾರು ಖುಷಿಯಿಂದ ನಾವು ನಮ್ಮ ಹಳ್ಳಿಗಳಲ್ಲೆಲ್ಲ ಆಚರಣೆ ಮಾಡ್ತಾರ. ಅಂತ ಹೋರಿ ಹಬ್ಬನ ಎಲ್ಲ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಇರಬೇಕು, ಒಂದು ಖುಷಿ ಪಡ್ಸಂತ ಕೆಲಸ ಮಾಡ್ತಾರ ಅವ್ರು. ಆದ್ರೆ ಕಂಡ್ ಕಂಡ್ರ ಹತ್ರ ಹೋಗಿ ಕೈ ಚಾಚಲ್ಲ ಬಿಡು. ಅವನಷ್ಟಕ್ಕೆ ಅವನ ಪಾಪ ನಮ್ಮ ಬಸಣ್ಣ, ನಾನು ಹಳ್ಳಿಕಾರ್ ಒಡೆಯ ಅಂತ ನಮ್ಮ ಬಸಣ್ಣನ ಇಟ್ಕೋಬೋದಾಗಿತ್ತು, ಇಟ್ಕಂದಿಲ್ಲ. ಯಾಕೆ ಮಂಜಕ್ಕ, ನಾವ್ಯಾಕೆ ಇಟ್ಕೊಳ್ಳೋಣ ಬಸಣ್ಣನ ಹೆಸರು, ನಾವು ಒಡೆಯರಾಕವೇನು ಮಂಜಕ್ಕ ಅಂತ ಕೇಳ್ತಾನ. ಹಂಗಾಗಿ ನೀನ್ ಹೆಂಗಪ್ಪ ಒಡೆಯ ಹಾಕಿದಿ, ಅದ ನಾಲ್ಕು ಜನರ ಎದುರಿಗೆ ನೀ ಸ್ಪಷ್ಟಪಡಿಸ್ಬೇಕು ನೋಡಪ್ಪ. ನಾ ರೈತರ ಸಮೇತ ಬರ್ತೀನಿ, ಎದುರಿಗೆ ಹೇಳ್ಬಿಡು. ಏನ್ ನೀನ್ ಅಷ್ಟಕ್ಕೆ ನೀನ ಇಟ್ಕಂದಿಯೋ ಅಥವಾ ನಿಮ್ ಹಿರಿಯರಿಂದ ಬಂದೈತೋ ಹೆಸರು, ಅದೆಲ್ಲ ನಮ್ಗೆ ಗೊತ್ತಾಗ್ಬೇಕಲ್ಲ. ಅಲ್ಲಿ ನಮ್ಮ ರೈತರ ಹತ್ರ ನೀನು ದುಡ್ಡು ವಸೂಲಿ ಮಾಡಿದ್ದ ಅವರೆಲ್ಲ ಸಾಕ್ಷಿ ಇಟ್ಕೊಂಡಿದಾರಂತ, ನಿನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರೋದು ಸಾಕ್ಷಿ ಐತಿ ಅಂತ ತೋರ್ಸಾಕತ್ತಾರ. ಆಯ್ತು, ಅಲ್ಲಿ ಬಂದ ನಾವು ಮಾತಾಡ್ತೇವಿ, ನೀನ್ ಎದುರಿಗೆ ಬಂದು ಮಾತಾಡ್ತೇವಿ, ಉತ್ತರ ಕೊಡಪ್ಪ ನೀನು. ನಿನ್ನ ವಿರುದ್ಧ ನಾವು ಏನೇ ಸುಮ್ಮನೆ ದೂರ್ತಾ ಇಲ್ಲ, ನೇರವಾಗಿ ನಾ ಕೇಳಾಕತ್ತೀನಿ. ಹಳ್ಳಿಕಾರ್ ಒಡಿ ಅಂತ ಹೆಸರಿಟ್ಕೊಳಕ್ಕ ನಿನಗೇನು ಯಾವ್ದು ಹಕ್ಕಿಲ್ಲ, ನಿನ್ಗೆ ಯಾರು ಬಿರುದು ಕೊಟ್ಟಿಲ್ಲ. ನೀನಷ್ಟಕ್ಕೆ ನೀನ ಬಿರುದು ಇಟ್ಕಂದ್ರ ಅದನ್ನ ಯಾರು ಒಪ್ಕೊಳ್ಳಲ್ಲ. ಯಾರು ಆಲ್ತು ಪಾಲ್ತು ನೀ ಬಿಸ್ಕೆಟ್ ಹಾಕ ನಾಯಿಗಳು ಯಾರು ಒಪ್ಕೋಬಹುದು, ರೈತರ ಮಕ್ಕಳು ಯಾರು ಒಪ್ಕೊಳ್ಳಂಗಿಲ್ಲ. ತಲೆಗೆಟ್ಟಗ ನೋಡಿ ಸಹೋದರರೇ, ನೋಡ್ರಿ ರೈತರ, ಈ ತರ ರೈತರಿಗೆ ಎಲ್ಲೆಲ್ಲೇ ಅನ್ಯಾಯ ಆಗ್ತಿರ್ತೈತಿ. ನಾವು ಅನ್ಯಾಯದ ವಿರುದ್ಧ ಧ್ವನಿ ಎತ್ತದಾಗ ಇವರು ನಮ್ಮನ್ನ ಕಾಲು ಹಾಕಿ ತುಳಿಯಾಕ ನೋಡಿದ್ರಿ ಇವರೆಲ್ಲ. ಬೀಜನ ಒಂದು ಏನೋ ಒಂದು ಗಿಡ ಇರ್ತೈತಿ, ಅದನ್ನ ಕಾಲ ಹಾಕಿ ತುಳಿದ್ರು ಅದು ಶಶಿಯಾಗಿ ಮ್ಯಾಗೆ ಎದ್ದು ಚಿಗುರು ಹೊಡಿತೈತಿ, ಗೊತ್ತಾ? ಹಂಗಾಗಿ ಒಳ್ಳೆಯರಿಗೆ ದೇವ್ರ ಯಾವತ್ತು ಕೈ ಹಿಡಿತಾನ. ಆದ್ರ ರೈತರ ಹೆಸರು ಹೇಳ್ಕೆಂದು ನೀನಂತ ಲಪಡ ಕೆಲಸ ಮಾಡಕ್ ಹೋಗ್ಬಾರ್ದು. ನಮಗೂ ಬಂದಿದ್ರು ನೇರವಾಗಿ ಟಿವಿಯರು ಸುಳ್ಳು ಸುಳ್ಳು ಹೇಳ್ಕೆಂದು ನಾನು ರೈತರು, ನಾನು ರೈತರ ಮಗ ಅಂತ. ಅಂತ ಲಪಡ ನನ್ನ ಮಕ್ಕಳದು ಬಹಳ ದಿನ ಆಟ ನಡೆಯಲ್ಲ, ಗೊತ್ತಾಯ್ತಾ? ಸತ್ಯ ದಾರಿಗೆ ಹೊಂಟಾಗ ಭಗವಂತ ಸಾಕ್ಷಾತ್ ಭಗವಂತ ನಮ್ಮನ್ನ ಕೈ ಹಿಡಿತಾನಂತ ನಾ ನಂಬದಕ್ಕಿ. ನಾವು ಇಷ್ಟು ದಿನಾನು ನಾನು ಏನಾರು ತಪ್ಪು ಕೆಲಸ ಮಾಡಿದ್ರ ನಾವು ಅವತ್ತಿನ ದಿನ ನಾವು ಕೋಟ್ಯಾಧೀಶ್ವರಾಗಿ ಇರ್ಬೋದಾಗಿತ್ತು. ಏನ ನಾವು ರೈತನ ಮಗಳದೇನಿ, ರೈತರ ಕಷ್ಟ ಏನಂತ ನಾನು ರೈತರ ಪರ ಧ್ವನಿ ಎತ್ತಿದ್ದೇನಿ, ಹೋರಾಟ ಮಾಡಿದ್ದೇನಿ ರಾಜ್ಯಾದ್ಯಂತ. ಅವ್ರು ನಮ್ ತುಳ್ಯಾಕ್ ಬಂದ್ರ ಅಂತ ನಾನು ಯಾವತ್ತು ಬೀಳಲಿಲ್ಲ. ಯಾಕ ನಮ್ಮ ಹಠ ನಾವು ಯಾವತ್ತೂ ಬಿಡಬಾರ್ದು, ಬಿಟ್ರ ನಾವು ಕೆಟ್ವಿ ಅಂತ ಅರ್ಥ. ಇಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾಕ ದೇವರು ನಮ್ಮಂತರ್ನ ಒಂದ್ಸರಿ ಸೃಷ್ಟಿ ಮಾಡಿರ್ತಾನ ಬಹಳ ಸಿಟ್ಟು ಬಂದಾಗ. ಹಂಗಾಗಿ ನಾವೆಲ್ಲ ರೈತರು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗ್ಬಿಟ್ಟು ಇಂಥರ್ಗೆ ಒಂದ್ ಸ್ವಲ್ಪ ಪ್ರಶ್ನೆ ಮಾಡಬೇಕು ಅನ್ನೋದು ನನ್ನ ಒಂದು ಇಚ್ಛೆ ಐತಿ. ಎಲ್ಲ ಹೋರಾಟಗಾರರಾಗಿರ್ಬೋದು, ನನ್ನ ರೈತರಾಗಿರ್ಬೋದು, ನಾನು ಅಲ್ಲಿ ಬರ್ತಿರ್ತೀನಿ, ಕರೆ ಕೊಡ್ತೀನಿ, ದಯಮಾಡಿ ತಾವೆಲ್ಲರೂ ಬರ್ರಿ. ಹಳ್ಳಿ ಕಾರ್ ಒಡೆಯ ಅಂತ ಹೇಳ್ತಾ ಇದ್ದಾರೆ. ಹಳ್ಳಿಗೆ ಇವ ನಮ್ಮ ದೇವ್ರಿಗೆ, ನಮ್ಮ ಬಸವಣ್ಣಗೆ ಹೆಂಗ ಇವ ಒಡೆಯ ಹಾಕನ, ಅದು ನನಗೆ ಉತ್ತರ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಂತಿಂತ ಜನ ಅದಾರ, ದುಡ್ಕೊಂಡ್ ತಿನ್ನಕ್ ಬೇರೆ ದಾರಿ ಇಲ್ದಾನ ನಮ್ಮ ಬಸವಣ್ಣನ ಹೆಸರು ಇಟ್ಕೊಂಡನು ಕೂಡ ಇವರು ಈ ರೀತಿ ಮಾಡ್ತಾರ ಅಂತ ಹೇಳಕ್ ಇಷ್ಟಪಡ್ಬೋದು. ರೈತನ ಮಗ ಆಗಿದ್ರೆ ಒಂದಿನಾರು ಹೋರಾಟಕ್ಕೆ ಬರ್ತಿದ್ದ ನಮ್ಮ ಜೊತೆಗೆ. ಯಾವ ಒಂದು ಹೋರಾಟನೂ ಇಲ್ಲ, ಎಲ್ಲಾರು ನೋಡಿರ್ಬೋದು. ಬಿಗ್ ಬಾಸ್ನ್ಯಾಗ ಅಷ್ಟ ಇವ ದಿಮಾಕ ಮಾಡ್ಯಾನ ಅಂತ ಹೇಳ್ತೇನೆ ನಾನು. ಬಿಗ್ ಬಾಸ್ನ್ಯಾಗ ಯಾವ ಜೋಕ್ಮಾರ್ ಇವನ ಹರ್ಷಾನ ಯಾರಿಗ್ ಗೊತ್ತು? ಅವಾಗ ಯಾರು ರೈತರು ಯಾರು ಡೂಪ್ಲಿಕೇಟು ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಹಂಗಾಗಿ ಇವು ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಒಡೆಯ, ರೈತರ ಮಗ ಅಂತ ಆಯ್ಕೆ ಮಾಡ್ಯಾರ. ರೈತರ ಮಕ್ಕಳು ಎಷ್ಟೋ ಜನ ಅದಾರ. ಗ್ರಾಮಕ್ಕೆ ಹೋಗ್ರಿ, ಹೊಲ್ದಾಗ ದುಡ್ಕೊಂಡ್ ತಿಂತಾರಲ್ಲ, ಅವ್ರು ನಿಜವಾಗ ರೈತರ ಮಗ, ರೈತರ ಮಕ್ಕಳು. ಗೊತ್ತಾಯ್ತಾ? ಅಂತವ್ರಿಗೆ ಅವಕಾಶ ಕೊಡ್ರಿ, ರೈತರ ಮಕ್ಕಳು ಬೆಳೆಸ್ರಿ. ಎಲ್ಲರೂ ಬಹಳಷ್ಟು ಜನ ನೋಡ್ತಾ ಇದ್ದೀರಿ ಸಹೋದರರೇ, ಇದ್ರ ಎಷ್ಟರ ಮಟ್ಟಿಗೆ ಸರಿ ಅಂತ ನನಗಂತೂ ಅನಿಸ್ತಾ ಇಲ್ಲ, ಸರಿನಾ ಅಲ್ಲ ಇದು. ಇಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಂತ ನನ್ನ ಒಂದು ವಿಚಾರ ಐತಿ. ದಯಮಾಡಿ ನೀವೆಲ್ಲರೂ ಇದ್ರ ಬಗ್ಗೆ, ಅನ್ಯಾಯ ಆಗೈತಿ ರೈತರಿಗೆ, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.